ಆಶ್ರಮದ ದೇವಸ್ಥಾನದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಾಜಿ ಬರೆದಿರುವ ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡರ ಗ್ರಂಥ ಪಾರಾಯಣವನ್ನ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ನಡೆಸಿಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಕುಮಾರಿ ಪ್ರತೀಕ್ಷಾ ಮತ್ತು ಯಶಸ್ವಿ ಅವರ ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಶ್ಲೋಕಗಳನ್ನು ಪಠಿಸಿದರೆ ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಸುಮನ ಕೋಟೇಶ್ವರ ಅವರು ತಾವು ಕೈಗೊಂಡ ಮಹಾಕುಂಭಮೇಳ ಯಾತ್ರೆಯ ಅನುಭವವನ್ನು ಹಂಚಿಕೊಂಡಿದ್ದಾರೆ ಈ ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನ ಕಾರ್ಯಕ್ರಮ ನಡೆಯಿತು ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮಾಣಿಕ ಸತ್ಯನಾರಾಯಣ ವನಚಾಕ್ಷಿ ಮೋಹನ್ ಶ್ರೀಮತಿ ಯಶೋಧ ಪ್ರಕಾಶ್ ಯತೀಶ್ ಎಂ ಸಿದ್ದಾಪುರ ಭಾರತಿ ಮಂಜುಳಾ ಉಮೇಶ್ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಜರಿದ್ದರು

ah kaashe i done da fur five hours and ಟ್ರಾಫಿಕ್ as we ಗಂಟೆ in ಗಂಟೆ public And we ಹೇಳ್ತಿರ್ತಾರೆ ಇಷ್ಟೆಲ್ಲ go through the traffic and ಏನೋ ತುಂಬಾ to go through the daily fraction and we might have to go through the traffic

ಎಲ್ಲರಲ್ಲೂ ಆ ಸನಾದನ್ ಮಹಾಕುಂಭ್ ಅಂತ ಬಂದಿರುವ ಅದನ್ನ ನನಗೆ ಖುಷಿ ಆಗುತ್ತೆ ಸನಾತನ ಆ ಎಷ್ಟು ಚೆನ್ನಾಗಿದೆ ಸನಾತನ ಗರ್ವ್ ಮಹಾಕುಂ ಆ ಸನಾತನ

ನಾನು ಮನೆಯಲ್ಲೇ ಸೇರಿ ಹಾಕಿ ಮತ್ತೆ ಸೂರ್ಯನಿಗೆ ಅಕ್ಕಿ ಹಾಕಿಬಿಟ್ಟು ಇನ್ನೇನು ನಾವು ಆತ ಮಾಡ್ತಿದ್ರು ನಮಗೆ ನಮಸ್ಕಾರ ಮಾಡಿಬಿಟ್ಟು ಬಂದು ಬೋಟಲ್ಲಿ ನಾನು ತಗೊಂಡು ಹೋಗಿದ್ದೆ ಪೂಜೆ ಮಾಡ್ಕೊಂಡು ಆಮೇಲೆ ರುದ್ರಾಕ್ಷ ಮಾಡಿ ತಗೊಂಡೋಗಿದ್ದೆ ಬೋಟಲ್ಲೆಲ್ಲಷ್ಟೇ ಜಪ ಮಾಡಿ ಎಲ್ಲ ಮಾಡಿ ಮತ್ತೆ ಮತ್ತೆ ವಾಪಸ್

ಇವುಗಳಿಂದಾಗಿ ಬಂಗಾಳಿ ರಂಗಭೂಮಿಯ ಚರಿತ್ರೆಯಲ್ಲಿ ಒಂದು ಮಹತ್ತರ ತಿಂ ಉಂಟಾಯಿತು ಶ್ರೀರಾಮಕೃಷ್ಣರು ಅಲ್ಲಿನ ನಟವರ್ಗದ ಆರಾಧ್ಯ ದೈವರಾದರು ಅವರ ಭಕ್ತಿ ಕೃತಜ್ಞತೆಗಳ ಸಂಕೇತವಾಗಿ ಇಂದಿಗೂ ಕೂಡ ಕಲ್ಕತ್ತಾದ ಎಲ್ಲ ಸಾರ್ವಜನಿಕ ರಂಗಮಂಟಪಗಳನ್ನು ಶ್ರೀರಾಮಕೃಷ್ಣರ ಭಾವಚಿತ್ರ ಶೋಭಿಸುತ್ತಿದೆ